ನಮಸ್ಕಾರ ಸ್ನೇಹಿತರೆ, ಕನ್ನಡ ನಲಿ ಕಲಿ ಮಕ್ಕಳ ತರಬೇತಿ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಸ್ವರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ವ್ಯಂಜನಗಳು ಎಂದರೇನು? ವ್ಯಂಜನಗಳು ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತ ಕರಿತೀವಿ. ಇನ್ನೊಂದು ಸಲ ಹೇಳ್ತೀನಿ ನೋಡ್ಕೊಳ್ಳಿ. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನಗಳು ಅಂತ ಕರೀತಾರೆ. ಅವು ಯಾವುವು ಎಂದರೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶೆ, ಶ, ಸ, ಹ, ಳ. ಇದಿಷ್ಟು ವ್ಯಂಜನಗಳು. ಇವು ಒಟ್ಟು 34 ಅಕ್ಷರಗಳಿವೆ. ಈಗ ವ್ಯಂಜನಗಳಲ್ಲಿ ಎರಡು ವಿಧ. ವ್ಯಂಜನಗಳನ್ನು ಎರಡು ಭಾಗಗಳಾಗಿ ಕೂಡ ವಿಂಗಡಿಸಲಾಗಿದೆ. ಅವು ಯಾವುವು ಎಂದರೆ, ಮೊದಲನೇದು ವರ್ಗೀಯ ವ್ಯಂಜನಗಳು, ಹಾಗೆ ಎರಡನೇದು ಅವರ್ಗೀಯ ವ್ಯಂಜನಗಳು. ಸೊ ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳು ಯಾವ್ಯಾವು ಅಂದರೆ ಅಲ್ಪಪ್ರಾಣ, ಮಹಾಪ್ರಾಣ ಹಾಗೆ ಅನುನಾಸಿಕ. ಈಗ ಮೊದಲಿಗೆ ನಾವು ವರ್ಗೀಯ ವ್ಯಂಜನಗಳು ಎಂದರೇನು, ಅವು ಯಾವುವು ಎಂದು ತಿಳ್ಕೊಳ್ಳೋಣ. ಮೊದಲಿಗೆ ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನ ಎಂದರೇನು ಅಂತ ತಿಳ್ಕೊಳ್ಳೋಣ. ಹೆಸರೇ ಸೂಚಿಸುವ ಹಾಗೆ ವರ್ಗವನ್ನು ಮಾಡಲು ಬರುವಂತಹ ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅಂದರೆ ಅಕ್ಷರಗಳನ್ನು ಅವುಗಳ ಹುಟ್ಟುವಂತಹ ಸ್ಥಾನದಿಂದಾಗಿರಬಹುದು, ಕಂಬ ಸಾಲಿನಲ್ಲಾಗಿರಬಹುದು, ಅಡ್ಡ ಸಾಲಿನಲ್ಲಾಗಿರಬಹುದು, ವರ್ಗವನ್ನು ಮಾಡಲು ಬರುವಂತಹ ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಇದರಲ್ಲಿ ಮೊದಲಿಗೆ ನಾವು ಈ ಮೊದಲನೇ ಲೈನ್ ಇದೆಯಲ್ಲ, ಇದನ್ನು ನಾವು ಕ ವರ್ಗ ಅಂತ ಕರಿತೀವಿ. ಹಾಗೆ ಇವುಗಳನ್ನು ಚ ವರ್ಗ, ಹಾಗೆ ಟ ವರ್ಗ, ತ ವರ್ಗ, ಹಾಗೆ ಪ ವರ್ಗ. ಹಾಗೆ ಈ ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧ. ಈ ಅಕ್ಷರಗಳನ್ನು ಅವುಗಳ ಉಚ್ಚಾರಣೆಯ ಅನುಭವದ ಆಧಾರದ ಮೇಲೆ ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಕ್ಷರಗಳು ಎಂದು ಮೂರು ಭಾಗಗಳಾಗಿ ವಿಂಗಡಿಸಿದೆ. ಅವು ಯಾವುವು ಎಂದರೆ, ಮೊದಲನೆಗೆ ಅಲ್ಪಪ್ರಾಣ. ಅಲ್ಪಪ್ರಾಣ ಅಂದರೆ ಸ್ವಲ್ಪನೇ ಒತ್ತನ್ನು ಕೊಟ್ಟು ಉಚ್ಚರಿಸುವ ಅಕ್ಷರಗಳು. ಅವು ಯಾವುವು ನೋಡಿ: ಕ, ಚ, ಟ, ತ, ಪ, ಹಾಗೆ ಗ, ಜ, ಡ, ದ, ಬ. ನೋಡಿ, ಈ ಲೈನು ಹಾಗೆ ಈ ಲೈನು, ಇದಿಷ್ಟು ಅಲ್ಪ ಪ್ರಾಣ ಅಕ್ಷರಗಳು. ಅಂದರೆ ಇವು ಸ್ವಲ್ಪನೇ ಒತ್ತನ್ನು ಕೊಟ್ಟು ಉಚ್ಚರಿಸುವಂತಹ ಅಕ್ಷರ. ಎರಡನೇದು ಮಹಾಪ್ರಾಣ. ಮಹಾಪ್ರಾಣ ಅಂದರೆ ಹೆಚ್ಚು ಒತ್ತನ್ನು ಕೊಟ್ಟು ಉಚ್ಚರಿಸುವ ಅಕ್ಷರಗಳು. ಹೆಚ್ಚು ಒತ್ತು ಅಂತಂದರೆ ಯಾವ್ಯಾವು ನೋಡಿ, ಖ, ಛ, ಠ, ಥ, ಫ, ಘ, ಝ, ಢ, ಧ, ಬ. ಇದಿಷ್ಟು ನಾವು ಉಚ್ಚರಿಸುವಾಗ ಹೆಚ್ಚು ಸಮಯ ತಗೊಳ್ತೀವಿ. ಈ ಅಕ್ಷರಗಳಿಗೆ ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಹಾಗೆ ಇನ್ನುಳಿದ ಅಕ್ಷರಗಳನ್ನು ನಾವು ಅನುನಾಸಿಕ ಅಂತ ಕರಿತೀವಿ. ಅನುನಾಸಿಕ ಅಂದರೆ ಏನು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ಈ ಅಕ್ಷರಗಳಿದಾವಲ್ಲ, ಇವನ್ನ ನಾವು ಉಚ್ಚರಿಸಬೇಕಾದ್ರೆ ನಾವು ಮೂಗಿನ ಸಹಾಯ ಪಡ್ಕೊಳ್ತೀವಿ. ಅದಕ್ಕೋಸ್ಕರ ಈ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಅವು ಯಾವುವು ಅಂದರೆ ನ್ಯ, ಞ, ಣ, ನ, ಮ. ನೋಡಿ, ನೀವು ಅಬ್ಸರ್ವ್ ಮಾಡಿ ಉಚ್ಚರಿಸುವಾಗ ಈ ಅಕ್ಷರಗಳನ್ನು ನಾವು ಮೂಗಿನ ಸಹಾಯದಿಂದ ಉಚ್ಚರಿಸ್ತೀವಿ. ಹಾಗಾಗಿ ಇವುಗಳೆಲ್ಲ ಅನುನಾಸಿಕ. ಸೊ ಇದಿಷ್ಟು ವರ್ಗೀಯ ವ್ಯಂಜನಗಳ ಬಗ್ಗೆ ವಿವರಣೆಗಳು. ಈ ಮೊದಲನೇ ಲೈನು ಹಾಗೆ ಮೂರನೇ ಲೈನು ಬಂದು ಅಲ್ಪಪ್ರಾಣ ಅಕ್ಷರಗಳು, ಹಾಗೆ 2 ಮತ್ತು 4ನೇ ಲೈನ್ ಬಂದು ಮಹಾಪ್ರಾಣ ಅಕ್ಷರಗಳು, ಹಾಗೆ 5ನೇ ಲೈನ್ ಬಂದು ಅನುನಾಸಿಕ ಅಕ್ಷರಗಳು. ಈಗ ನಾವು ಅವರ್ಗೀಯ ವ್ಯಂಜನಗಳಿಗೆ ಹೋಗೋಣ. ಅವರ್ಗೀಯ ವ್ಯಂಜನಗಳು ಅಂದ್ರೇನು? ವರ್ಗವನ್ನು ಮಾಡಲಾಗದ ಅಕ್ಷರಗಳು. ಅಂಥ ಅಕ್ಷರಗಳಿಗೆ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಯಾ ಇಂದ ಳವರೆಗಿನ ಅಕ್ಷರಗಳನ್ನು ಯಾವುದೇ ವಿಭಾಗ ಅಂದರೆ ವರ್ಗವನ್ನು ಮಾಡಲಾಗದಂತಹ ಅಕ್ಷರಗಳಿಗೆ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಅವು ಯಾವುವು ಅಂದರೆ ಯ, ರ, ಲ, ವ, ಶಿ, ಶ, ಸ, ಹ, ಳ. ಸೊ ಇದಿಷ್ಟು ಬಂದು ವ್ಯಂಜನಗಳಲ್ಲಿರುವಂತಹ ಅಕ್ಷರಗಳು ಹಾಗೆ ವ್ಯಂಜನಗಳ ಬಗ್ಗೆ, ವ್ಯಂಜನಗಳಲ್ಲಿರುವಂತಹ ವಿಧಗಳು. ಇದಿಷ್ಟು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಕನ್ನಡ ನಲಿ ಕಲಿ ಮಕ್ಕಳ ತರಬೇತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.